ಹಾಯ್, ನಮಸ್ತೆ. ಜೇಸ್ ಫ್ಯಾಷನ್ಸಿಂದ ನಾನು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಲ್ವ, ಸೊ ಫಸ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತಿದ್ದೀನಿ. ಸೊ ನಿಮ್ಮ ಬ್ಲೆಸ್ಸಿಂಗ್ಸು ನನಗೆ ಬೇಕು, ನಿಮ್ಮ ಸಪೋರ್ಟು ನನಗೆ ಬೇಕು. ಸೊ ನೋಡಿ, ನಾನು ಏನೇನು ತಂದಿದ್ದೀನಿ ಮೆಟೀರಿಯಲ್ಸ್ ಅಂತ. ಇದು ಇ-ಕಾಮರ್ಸ್ ಬಿಸ್ನೆಸ್ಗೋಸ್ಕರ ಈ ಮೆಟೀರಿಯಲ್ಸ್ ತಂದಿರೋದು. ಕ್ಲಿಪ್ಸು ಮತ್ತು ಬ್ರಾಸ್ಲೆಟು, ಈ ಪೆಂಡೆಂಟು ಮತ್ತು ಇಯರಿಂಗ್ಸು, ಮತ್ತು ಈ ಸ್ಟೋನ್ ಟೈಪು ಕ್ಲಿಪ್ಸ್ ಬರುತ್ತಲ್ವ, ಮತ್ತು ಈ ಸಣ್ಣ ಸಣ್ಣ ಪೆಂಡೆಂಟ್ ತಂದಿದ್ದೀನಿ. ಸೊ ಇವಾಗಿನ ಟ್ರೆಂಡಲ್ಲಿ ಎಲ್ಲನೂ ತುಂಬ ಪೆಂಡೆಂಟ್ಸು, ಲಾಕೆಟ್ಸು, ಬ್ರಾಸ್ಲೆಟ್ಸು ಎಲ್ಲ ತುಂಬ ಅಲ್ವಾ ಸೇಲ್ ಆಗ್ತಿರೋದು. ಸೊ ಅದರಿಂದ ತಂದಿದ್ದೀನಿ. ಸೊ ಇ-ಕಾಮರ್ಸ್ ಬಿಸ್ನೆಸ್ಸಿಂದ ಕ್ಲಿಕ್ ಆಗಿರೋರು ತುಂಬ ಜನ ಇದ್ದಾರೆ. ಸೊ ನಾನು ಒಂದು ಟ್ರೈ ಮಾಡೋಣ ಅಂದ್ಬಿಟ್ಟು ಇ-ಕಾಮರ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮ ಕಡೆಯಿಂದ ನನಗೊಂದು ಸಪೋರ್ಟ್ ಬೇಕು. ನೋಡಿ, ನಿಮಗೆ ಅಕಸ್ಮಾತ್ ಏನಾದರೂ ತೊಗೊಳ್ಬೇಕು ಅಂತ ಏನಾದರೂ ಇದ್ದರೆ ವೀಡಿಯೋಸ್ ಹಾಕಿರ್ತೀನಿ. ಪ್ಲೀಸ್ ತೊಗೊಂಡೋಗಿದ್ರೆ ನನಗೆ ಆರ್ಡರ್ DM ಮಾಡಿ. ನಾನು ನಿಮ್ಮ ಮೆಸೇಜಸ್ ನೋಡಿ ನಾನು ನಿಮ್ಗೆ ಯಾವ ಥರದ ಪ್ರಾಡಕ್ಟ್ ಬೇಕು ಏನೋ, ನಿಮ್ಗೆ ಇದೇ ಈ ಥರದ್ದು ಬಿಟ್ಟು ಬೇರೆ ಏನಾದರೂ ಪ್ರಾಡಕ್ಟ್ಸ್ ಬೇಕು ಅಂದರೂ ಸಹ ನನಗೆ ನೀವು DM ಮಾಡಿ, DM ಅಲ್ಲಿ ಇಲ್ಲಾಂದರೆ ಕಾಮೆಂಟ್ ಮಾಡಿ, ನಾನು ಅದೇ ಥರ ಪ್ರಾಡಕ್ಟ್ಸ್ ತಂದು ಕೊಡ್ತೀನಿ ನಿಮಗೆ. ನೋಡಿ, ಇದರಲ್ಲಿ ಕ್ಲಿಪ್ಸ್ ಇದೆಯಲ್ವಾ, ಈ ಕ್ಲಿಪ್ಸ್ ಎಲ್ಲನೂ 100% ತುಂಬ ಚೆನ್ನಾಗಿದೆ. ಬೇರೆ ಸ್ಟೋರ್ಗೂ ನಾನು ತಂದಿರೋ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಇವು ಬ್ರಾಸ್ಲೆಟು ನೋಡಿ, ಬ್ರಾಸ್ಲೆಟ್ ತಂದಿದ್ದೀನಿ. ಮತ್ತು ಇದು ಈ ಬಟರ್ಫ್ಲೈ ಕ್ಲಿಪ್ಸ್ ಇದೆಯಲ್ವ, ಇದು ಬಂದು ಫುಲ್ ಸೆಟ್ಟು 50 ರುಪೀಸ್ ಬರುತ್ತೆ. ಅದರಲ್ಲಿ ಒಂದು ಸೆಟ್ಟಲ್ಲಿ 3 ಪೀಸಸ್ ಬರುತ್ತೆ, ಒಂದು ದೊಡ್ಡದು ಮತ್ತು 2 ಪೀಸ್ ಚಿಕ್ಕ ಚಿಕ್ಕದು ಬರುತ್ತೆ. ಇದು ಲೋಟಸ್ದು ಈಗ ಬಂದಿದೆಯಲ್ಲ ಟ್ರೆಂಡು, ಇದು ಬ್ರಾಸ್ಲೆಟು. ಇದು ಬ್ರಾಸ್ಲೆಟ್ಸೇ, ಬಟ್ ಈ ಕಾಲೇಜ್ ಮಕ್ಕಳೆಲ್ಲ ಹಾಕೊಂಡು ಹೋಗ್ತಾರಲ್ವ. ಇದು ಇಯರಿಂಗ್ಸು ಮನೆಯಲ್ಲಿದೆಲ್ಲ ಹಾಕೊಳ್ಳೋಕ್ಕೆ. ಇವು ಈ ಲೋಟಸ್ದು ಪೆಂಡೆಂಟು. ಇಷ್ಟು ತಂದಿದ್ದೀನಿ, ತೋರಿಸ್ತೀನಿ ನೋಡಿ ಮತ್ತೆ ಏನೇನು ತಂದಿದ್ದೀನಿ ಅಂತ. ಇವೆಲ್ಲ ನಾನು ಕ್ಲಿಪ್ಸ್ ಎಲ್ಲನೂ ಇವಾಗ ಟ್ರೆಂಡ್ ಅಲ್ವಾ, ಅದರಿಂದ ತಂದೆ. ಇವು ಇಯರಿಂಗ್ಸ್ ಬಂದು ಡಿಫ್ರೆಂಟ್ ಇಯರಿಂಗ್ಸು, ಈಗ ಕಾಲೇಜ್ ಮಕ್ಕಳೆಲ್ಲ ಹಾಕ್ಕೊಂಡು ಹೋಗ್ತಾರಲ್ವ, ಸೊ ಅದಕ್ಕೋಸ್ಕರ ತಂದೆ, ಹಾಕ್ಕೊಂಡು ತಗೊತಾರೆ ಅಂತ. ಇ-ಕಾಮರ್ಸ್ ಬಿಸ್ನೆಸ್ಸಲ್ಲಿ ಮೀಶೋದಲ್ಲಿ ಇವೆಲ್ಲ ನಾನು ಒಂದೊಂದು ವಾಲೆಟು 150, 280 ಆ ಥರ ಇರುತ್ತೆ. ನಾನು ಜಸ್ಟ್ 100 ರುಪೀಸ್ಗೆ ಮಾರ್ತೀನಿ. ನೋಡಿ, ತೊಗೊಳಂಗಿದ್ರೆ ಕಮೆಂಟ್ ಮಾಡಿ. ಇದು ಲೋಟಸ್ದು ಅಷ್ಟೇ. ಹೊರಗಡೆ ಎಲ್ಲ ನಿಮಗೆ ಇದು ಮಿನಿಮಮ್ 300 ಆ ಥರ ಇರುತ್ತೆ. ನಾನು ಜಸ್ಟು 200ಗೆ ಅಷ್ಟೇ ಸೇಲ್ ಮಾಡ್ತಿದ್ದೀನಿ. ಈ ಲೋಟಸ್ದು 2 ಕಲರ್ಸ್ ಅಷ್ಟೇ ತಂದಿರೋದು. ಫಸ್ಟು ಸೇಲ್ ಆಗಲಿ, ಇ-ಕಾಮರ್ಸ್ ಅಲ್ವಾ, ಸ್ಟಾರ್ಟಿಂಗೇ ಬಜೆಟ್ ತುಂಬ ಆಗಬಾರ್ದು ಅಂತ. ಬಟ್ ಇದು ಕಾಸ್ಟ್ ಆಗಿದೆ, ಎಷ್ಟು ಐಟಮ್ಸ್ಗೂ ಕಾಸ್ಟು ಬಿದ್ದಿದೆ ತುಂಬಾ. ಆದ್ರೂ ಒಂದು ಪ್ರಯತ್ನ ಇರಬೇಕಲ್ವ, ಲಾಸ್ ಇಲ್ದಿದ್ದು ಯಾವುದೂ ನಾವು ಸಕ್ಸಸ್ ಮಾಡೋಕ್ಕಾಗಲ್ಲ. 1 ರೂಪಾಯಿ ಕಮ್ಮಿ ಆದರೂ ಪರವಾಗಿಲ್ಲ, ನಮ್ಮ ಬಿಸ್ನೆಸ್ಗೋಸ್ಕರ ನಾವು ಟ್ರೈ ಮಾಡಲೇಬೇಕು, ದುಡ್ಡು ಇಡಲೇಬೇಕು. ಸೊ ಇಯರಿಂಗ್ಸು, ಇವು ಬ್ರಾಸ್ಲೆಟು, ಈಗ ನ್ಯೂ ಡಿಸೈನ್ ಬಂದಿದೆ, ಇದು ಪೆಂಡೆಂಟ್ ಥರ.
ಚೆನ್ನಾಗಿದೆ ಇದು. ನಿಮಗಿದೆಲ್ಲ ಮೀಶೋದಲ್ಲಿ ನೋಡಿ ಎಷ್ಟು ಕಾಸ್ಟ್ಲಿ ಇರುತ್ತೆ ಅಂತ. ನಿಮಗೆ ಏನಾದರೂ ಬೇಕು ಅಂತಂದರೆ ನನಗೆ ಮೆಸೇಜ್ ಮಾಡಿ, ನಾನು ನಂದು ನಂಬರ್ ಕಳಿಸ್ಕೊಡ್ತೀನಿ ನಿಮಗೆ. ಇದು ನೋಡಿ, ಇವೆಲ್ಲ ಬ್ರಾಸ್ಲೆಟ್ಸು, ಕಲರ್ಸ್ ಕಲರ್ಸ್ ಬ್ರಾಸ್ಲೆಟ್ಸು. ಈ ಕಾಲೇಜ್ ಮಕ್ಕಳೆಲ್ಲ ಹಾಕ್ಕೊಂಡು ಹೋಗ್ತಾರಲ್ವ. ಇದು ಇಯರಿಂಗ್ಸು. ಈ ಜೀನ್ಸ್ಗೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಫುಲ್ ಸೆಟ್ಟು ಬೇಕು ಅಂದರೆ ಸೆಟ್ ಕಳಿಸ್ಕೊಡ್ತೀವಿ. ಇದು ಲಾಕೆಟ್ ಟೈಪು, ಸಿಂಗಲ್ ಲಾಕೆಟ್ ಬರುತ್ತೆ. ಇವು ಚಿಕ್ಕ ಮಕ್ಕಳಿಗೆಲ್ಲ ಹೇರ್ ಕ್ಲಿಪ್ಸ್ ಇದು. ಇದು ನಾರ್ಮಲ್ ಕ್ಲಿಪ್ಸ್ ಇದು, ಸಣ್ಣ ಸಣ್ಣದು ಚೆನ್ನಾಗಿದ್ದಾವೆ, ಆದರೆ ಕ್ವಾಲಿಟಿ ಚೆನ್ನಾಗಿದೆ. ಇದು ಇಯರಿಂಗ್ಸೇ, ಬಟ್ ಇದು ಜೀನ್ಸ್ಗೆ ಈ ಫ್ರಾಕ್ ಎಲ್ಲ ಹಾಕ್ಕೊತೀವಲ್ಲ, ಆ ಥರದ್ದು ಚೆನ್ನಾಗಿರುತ್ತೆ. ಇದು ಸೇಮು, ಬಟ್ ಇದು ಗೋಲ್ಡ್ ಪ್ಲೇಟೆಡ್ ಅಷ್ಟೇ ಇದು ಕಲರು. ಇದು ಸ್ಯಾರಿ ಪಿನ್ನು. ಇದು ಬ್ರಾಸ್ಲೆಟ್ ಟೈಪು ಸಿಂಗಲ್ಲು. ಇದು ಪೆಂಟೆಡು, 3 ಇಯರಿಂಗ್ಸು 1 ಲಾಕೆಟ್ ಬರುತ್ತೆ, ಚೈನ್ ಲಾಕೆಟು. ಇದು ಸ್ಟೋನ್ ಟೈಪು ಕ್ಲಿಪ್ ಬರುತ್ತೆ. ಈ ಫಂಕ್ಷನ್ಸ್ಗೆ ಪಾರ್ಟಿಗೆಲ್ಲ ಹಾಕೊಂಡೋಗಿ ಚೆನ್ನಾಗಿರುತ್ತೆ. ಇದು ಸೇಮು 100 ರುಪೀಸ್ ಒಂದು ಪೀಸ್. ಇದು ಚೆನ್ನಾಗಿದೆ. ಇದು ಲೋಟಸ್ದು, ಈ ಸ್ಯಾರಿಗೆ ಎಲ್ಲಾದರೂ ಫಂಕ್ಷನ್ಸ್ಗೆ ಹಾಕ್ಕೊಂಡು ಹೋಗ್ಬೋದು. ಇದು ಸ್ಯಾರಿ ಪಿನ್. ಇದು ಬ್ರಾಸ್ಲೆಟೇ. ಇನ್ನೊಂದು ಸೆಟ್ ಇರಲಿ ಅಂತ ತಂದಿದ್ದೀನಿ. ಇದು ಇ ಕಾಮರ್ಸಲ್ಲಿ ಬೇಗ ಸೇಲ್ ಆಗುತ್ತಲ್ವ, ಸೊ ಅದಕ್ಕೋಸ್ಕರ. ಇದು ಕ್ಲಿಪ್ ಟೈಪ್ ಇದು. ಇದು ಎಲ್ಲನೂ ನೀವು ಇದೇ ಐಟಮ್.